ಎರಡೂ ಜಿಲ್ಲೆಗಳಲ್ಲಿ ತಾವು ವೀಕ್ಷಕರೇ ಗಮನಿಸಿರ್ಬೋದು, ಕಳೆದ ಹಲವಾರು ವರ್ಷಗಳಿಂದ ಗೋಹತ್ಯೆ, ಹಟ್ಟಿಗೆ ನುಗ್ಗಿ ಗೋಹತ್ಯೆ, ಜೊತೆಗೆ ಹಟ್ಟಿಯಿಂದಲೇ ಹೊತ್ಕೊಂಡು ಹೋಗುವಂತ ಪ್ರಕ್ರಿಯೆಗಳು, ಮಾರಕಾಯುಧ ತೋರಿಸಿ ಹಟ್ಟಿಯಿಂದಲೇ ದನಗಳನ್ನು ಕೊಂಡೊಯ್ಯುವ ಒಂದು ಪ್ರಕ್ರಿಯೆಗಳು ಬಹಳಷ್ಟು ನಡೀತಾ ಇತ್ತು. ಸಂಘರ್ಷ ಕೂಡ ಆಗಿದೆ. ಈಗ ಇವತ್ತು ಕಾರ್ಕಳದ ತೆಳ್ಳಾರಿನಲ್ಲಿ ಬೆಳಿಗ್ಗೆ ಏನಂದ್ರೆ ಗೋಮಾಂಸ ಮಾಡ್ತಾ ಇದ್ದಾರೆ ಹೇಳುವ ಒಂದು ಮಾಹಿತಿ ಲಭ್ಯ ಆಗಿತ್ತು. ಆದ್ರೆ ಪೊಲೀಸರಲ್ಲಿ ದಾಳಿ ಮಾಡಿದ ಸಂದರ್ಭದಲ್ಲಿ ದೊರಕಿದ್ದು ಮಾತ್ರ ದನದ ಮಾಂಸ ಅಲ್ಲ, ಜಿಂಕೆಯ ಮಾಂಸ. ಅದು ಕೂಡ ಗರ್ಭಿಣಿ ಜಿಂಕೆ. ಆ ಗರ್ಭಿಣಿ ಜಿಂಕೆಯನ್ನು ನಿನ್ನೆ ರಾತ್ರಿ ಹತ್ಯೆ ಮಾಡಿ ಅದರ ಮಾಂಸವನ್ನು ಕೊಂಡೊಯ್ದಕ್ಕಾಗಿ ಇಲ್ಲಿ ಪ್ರಯತ್ನ ಆಗ್ತಿತ್ತು. ತಾವು ಗಮನಿಸಬಹುದು ನೋಡಿ, ಇದೇ ಮನೆ, ಈ ಮನೆಯ ಹಿಂಭಾಗದಲ್ಲಿ ಒಂದು ಜಿಂಕೆಯನ್ನು ಹತ್ಯೆ ಮಾಡಿ ಅದನ್ನು ಮಾಂಸ ಮಾಡಲಾಗ್ತಿತ್ತು. ಅದ್ರ ಜೊತೆಗೆ ಕಳೆದ ಹಲವಾರು ವರ್ಷಗಳ ಹಿಂದೆ ಕೂಡ ಇಲ್ಲಿ ನಿರಂತರ ಗೋಹತ್ಯೆ ಮಾಡಲಾಗ್ತಿತ್ತು. ಈ ಬಗ್ಗೆ ಪೊಲೀಸರು ಕೂಡ ಆ ಸಂದರ್ಭ ದಾಳಿ ಮಾಡಿದ್ರು. ಇದೊಂದು ಇವರಿಗೊಂದು ಚಟ. ಯಾಕಂದ್ರೆ ಒಂದ್ಸಲ ಮಾಡಿದ್ರೆ ಅದನ್ನು ಏನು ಕಾನೂನು ಚೌಕಟ್ಟು ಏನು ಹೇಳ್ತದೆ, ಕಾನೂನಿನ ಪರಿವೇ ಇಲ್ಲದೆ ಇವರು ನಾವು ಮಾಡಿದ್ದೆ ಆಗ್ತದೆ ಆಟ ಹೇಳುವಂತ ನಿಟ್ಟಿನಲ್ಲಿ ಇವರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಬಹಳಷ್ಟು ಸಮಾಜಕ್ಕೆ ಒಂದು ಮಾರಕ, ನಮ್ಮ ಸಮಾಜದ ದುರಂತ. ಯಾಕಂದ್ರೆ ಕಾನೂನು ಚೌಕಟ್ಟಿನಡಿ ಕೇಸ್ ಆದ್ರೂ ಕೂಡ ಆ ವ್ಯಕ್ತಿಗೆ ತಾನೇನು ಮಾಡ್ತೇನೆ ಹೇಳುವ ಅರಿವೇ ಬರದಿದ್ರೆ ಅವರು ಆ ಮನುಷ್ಯ ಯಾವ ರೀತಿ ಇರ್ಬೋದು, ಅವು ಮನುಷ್ಯನೋ ರಾಕ್ಷಸನೋ, ಇದು ಯಾವೆಲ್ಲರೂ ಕೂಡ ವಿಮರ್ಶೆ ಮಾಡಬೇಕಾದ ವಿಚಾರ. ಈಗಾಗಲೇ ಪೊಲೀಸರು ಇಲ್ಲಿ ದಾಳಿ ಮಾಡಿ ಏನು ಅದರ ಜಿಂಕೆಯ ಮಾಂಸ ಇದೆ, ಅದು ಗರ್ಭಿಣಿ ಜಿಂಕೆ, ಆ ಗರ್ಭಿಣಿ ಜಿಂಕೆಯ ಮಾಂಸವನ್ನು ಅವರು ವಶಕ್ಕೆ ಪಡೆದಿದ್ದಾರೆ. ಒಂದಷ್ಟು ಏನು ಆರೋಗ್ಯ ಪಶುವೈದ್ಯ ಇಲಾಖೆಯ ವೈದ್ಯಾಧಿಕಾರಿ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಇದನ್ನು ಪರಿಶೀಲನೆ ಮಾಡಿದ್ರೆ ಇನ್ನು ಅರಣ್ಯ ಇಲಾಖೆಗೆ ಇದರ ಪ್ರಕರಣ ಹಸ್ತಾಂತರ ಆಗ್ತದೆ. ಆದ್ರೆ ಭಾರಿ ಬೇಸರ ಏನು ಅಂತ ಕೇಳಿದ್ರೆ ಮೂರು ಮಂದಿ ಮೇಲೆ ಈಗ ಪ್ರಕರಣ ದಾಖಲಾಗುತ್ತೆ. ಆ ಮೂರು ಮಂದಿ ಕೂಡ ಇಲ್ಲಿ ಜಿಂಕೆಯನ್ನು ಕೊಂದು, ಅಂದ್ರೆ ನಿನ್ನೆ ರಾತ್ರಿ ಜಿಂಕೆ ಹಿಡಿದು ಕೊಂದು ಅದನ್ನು ಇಲ್ಲಿ ಮಾಂಸ ಮಾಡುವ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ರು. ತಮಗೆ ನಾವು ಈಗ ಇದರ ಸಂಪೂರ್ಣ ಫುಟೇಜ್ ಅನ್ನು ತೋರಿಸ್ತೇವೆ.
ತೆಳ್ಳಾರು ಈಗ ಯಾವ ರೀತಿಯ ಪರಿಸ್ಥಿತಿ ಕೇಳಿದ್ರೆ, ತೆಳ್ಳಾರಲ್ಲಿ ಒಂದಷ್ಟು ವರ್ಷಗಳಿಂದ ಗೋ ಹತ್ಯೆ ನಿರಂತರವಾಗಿ ನಡೀತಾ ಇತ್ತು. ಬಹಳಷ್ಟು ಮಂದಿ ಗೊತ್ತಿದೆ, ಇಲ್ಲಿ ದಾಳಿ ಆಯ್ತು, ಗೋಮಾಂಸ ಹೊತ್ಕೊಂಡು ಹೋದ್ರು, ಎಲ್ಲ ಹೋದ್ರು. ಈಗ ಇವತ್ತು ದಾಳಿ ಆದಾಗ ಅದು ಗೋ ಅಲ್ಲ ಜಿಂಕೆ ಅಂತ ತಿಳಿದು ಬಂದಿತ್ತು. ಈಗ ಇದು ಯಾವ ರೀತಿ ಇಲ್ಲಿ ಘಟನೆ ನಡೀತು, ತಮ್ಮ ಮಾಹಿತಿ ತಿಳಿದಾಗ ಯಾವ ರೀತಿ ಘಟನೆ ನಡೆದಿದೆ?
ಈಗ ನಿನ್ನೆ ನಾವು ನಲ್ಲೂರಿನಲ್ಲಿ ಜಾಗರಣದ ಕಾರ್ಯಕರ್ತರ ಒಂದು ಮಾಹಿತಿ ಮೇರೆಗೆ ಪೊಲೀಸರು ಒಂದು ಕ್ಷಿಪ್ರ ಕಾರ್ಯಾಚರಣೆ ಮಾಡಿ ಬೆಳ್ಳಂಬೆಳಗ್ಗೆ, ಯಾಕೆಂದ್ರೆ ಪೊಲೀಸರ ಕಾರ್ಯಾಚರಣೆ ಹೇಗಿತ್ತು ಅಂದ್ರೆ 10 ನಿಮಿಷದ ಅವಧಿಯಲ್ಲಿ ಅವರು ಬಂದಿದ್ದರು. ಆ ಮುಖಾಂತರ ಆರೋಪಿಗಳ ಬಂಧನ ಆಗುವಲ್ಲಿ ಸಹ ಎಲ್ಲ ಮಾಂಸ ಮನೆ ಜಪ್ತಿ ಮಾಡುವಲ್ಲಿ ಎಲ್ಲ ಏನೋ ಸಹಕಾರಿ ಆಗ್ತದೆ, ಎಲ್ಲ ಒಳ್ಳೆ ರೀತಿಯಲ್ಲಿ ಆಗಿದೆ. ಆ ಘಟನೆ ಆದ ಬೆನ್ನಲ್ಲಿ ಇವತ್ತು ಬೆಳಿಗ್ಗೆ ನಮ್ಗೆ ಇನ್ನೊಂದು ಮಾಹಿತಿ ಬಂತು, ಕಾರ್ಕಳದ ಕುಖ್ಯಾತ ದನಗಳ್ಳ ಗಾಂಜಾ ಆರೋಪಿ ಕೂಡ ಹೌದು, ಅವನ ಮನೆ ಮೇಲೆ ಹಲವು ಬಾರಿ ರೈಡ್ ಆಗಿದೆ, ಆದರೆ ಸಾಕ್ಷಿ ಸಿಗ್ತಿರ್ಲಿಲ್ಲ. ಇವತ್ತು ಸಾಕ್ಷಿ ಸಮೇತ ಅಲ್ಲಿ ಕಟಿಂಗ್ ಆಗ್ತಿದೆ ಎಂಬ ಮಾಹಿತಿ ಬಂದ ಕೂಡಲೇ ಕಾರ್ಕಳ ಗ್ರಾಮಾಂತರ ಪೊಲೀಸರು ಪ್ರಸನ್ನ SI Prasanna ಅವರ ನೇತೃತ್ವದಲ್ಲಿ ದಾಳಿ ನಡೆದಿದೆ. ಅಲ್ಲಿ ಕಂಡು ಬಂದ ವಿಚಾರ ಏನಂದ್ರೆ, ಅಲ್ಲಿ ಕಟಿಂಗ್ ಆಗ್ತಿದ್ದದ್ದು ಈಗ ಜಿಂಕೆ, ಅದು ಸಹ ಗರ್ಭಿಣಿ ಜಿಂಕೆ. ಇದು ಅರಣ್ಯ ಇಲಾಖೆಯ ಒಂದು ಏನು ಕಾನೂನಿದೆ, ಅದರಲ್ಲಿ ಅವನಿಗೆ ಜಾಮೀನು ರಹಿತ ಇದು ಬಂಧನ ಸಾಧ್ಯತೆ. ಇದರಲ್ಲಿ ಅವನು ಪರಾರಿಯಾಗಿದ್ದಾನೆ. ಅವನ ಬದಲಿಗೆ ತಂದೆ ಮನೆಯಲ್ಲಿ ಯಾರಿದ್ದಾರೆ, ತಂದೆಯವರ ಬಂಧನ ಆಗಿದೆ. ಈಗ ಮುಂದಿನ ಕಾರ್ಯಾಚರಣೆಗೆ ಅವರನ್ನು ಕರ್ಕೊಂಡು ಹೋಗಿದ್ದಾರೆ, ಎಲ್ಲ ಜಪ್ತಿ ಮಾಡಿದ್ದಾರೆ, ಮಾಜರಾಗಿದೆ. ಒಂದು ಒಳ್ಳೆಯ ರೀತಿಯ ತನಿಖೆ ಇಲ್ಲಿ ತನಕ ಆಗಿದೆ. ಮುಂದೂ ಸಹ ಅದು ಆಗ್ತದೆ ಎಂಬ ಭರವಸೆ ನಮ್ಮ ಜಾಗರಣ ವೇದಿಕೆಯವರಿಗಿದೆ. ಮತ್ತೇನೇನಂದ್ರೆ ಈ ದನ ಕಳ್ಳತನ ಅವನೇ ಮಾಡುದಾದ್ರೆ ಅವನ ಹಿಂದ್ಗಡೆ ಯಾರಿದ್ದಾರೆ, ಯಾರು ದನಕ್ಕೆ ಅವನು ಕೊಡ್ತಾರೆ, ಯಾರು ದಲ್ಲಾಳಿ ಇದ್ದಾರೆ, ಮತ್ತೆ ಯಾರು ಜಿಂಕೆ ಇಲ್ಲಿ ಇಂದ ಮನೆಗೆ ಬಂದು ಜಿಂಕೆ ಅವನು ಹಿಡ್ದದಲ್ಲ, ಅದನ್ನು ಯಾರೋ ಕೊಟ್ಟಿದ್ದಾರೆ, ಎಲ್ಲಿಂದ ತಕೊಂಡು ಬಂದದ್ದು, ಎಲ್ಲ ರೀತಿಯ ಅದು ಚೈನ್ ಸಿಸ್ಟಮ್ ಇದೆ, ಅದನ್ನು ಸಹ ಕಂಡು ಹಿಡಿದು ಅದಕ್ಕೆ ಒಂದು ತನಿಖೆ ಆಗುವಂತ ನಾವು ಬೇಡಿಕೆ ಇಡ್ತಿದ್ದೇವೆ. ಮತ್ತೆ ದಲ್ಲಾಳಿ ಯಾರಿದ್ದಾರೆ ಈ ಗೋ ಹತ್ಯೆಯಲ್ಲಿ, ನಾವೀಗ ಮಾಹಿತಿ ಕೊಟ್ಟದ್ದು ಅಲ್ಲಿ ಗೋ ಕಟಿಂಗ್ ಆಗ್ತಿದೆ ಅಂತ, ಯಾಕಂದ್ರೆ ಒಳಗೆ ಏನಾಗ್ತಿದೆ ಗೊತ್ತಿರಲಿಲ್ಲ. ಅಲ್ಲಿ ಕಂಡು ಬಂದ ಜಿಂಕೆ. ಈ ಗೋಯ್ದು ದಲ್ಲಾಳಿ ಯಾರಿದ್ದಾರೆ, ನಾವು ಮೊದಲು ಹೇಳುದು ಆರೋಪಿಗೆ ಯಾರು ಕಟಿಂಗ್ ಮಾಡ್ತಾನೆ, ಮಾರಾಟ ಮಾಡ್ತಾರೆ, ತಿಂತಾನೆ, ಅದಕ್ಕಿಂತ ಯಾರು ಕೊಡ್ತಾರೆ, ಯಾರು ಮಾಹಿತಿ ಕೊಡ್ತಾರೆ ಅವರ ಬಂಧನ ಮೊದಲು ಆಗ್ಬೇಕು. ಅದರ ಬಗ್ಗೆ ಇವರು ಸೂಕ್ತ ತನಿಖೆ ಕೈಗೊಳ್ಬೇಕು ಅಂತ ಕೇಳ್ಕೊಳ್ಳಿ. ಮತ್ತೆ ನಾನು ಕಾರ್ಕಳ ಪೊಲೀಸರನ್ನು ಒಳ್ಳೆ ರೀತಿಯಲ್ಲಿ ಅಭಿನಂದಿಸ್ತೇನೆ. ಯಾಕೆಂದ್ರೆ ಅವರ ಕಾರ್ಯಾಚರಣೆ ಭಾರಿ, ನಿನ್ನೆ ಸಹ ಇವತ್ತು ಸಹ ಭಾರಿ ಒಳ್ಳೆ ರೀತಿಯಲ್ಲಿ ಮಾಡಿದೆ, ಯಾರ ಒತ್ತಡಕ್ಕೆ ಬಗ್ಗದೆ ಒಳ್ಳೆ ರೀತಿಯ ಸೂಕ್ತ ತನಿಖೆ ಮಾಡಿದ್ದಾರೆ. ಅಭಿನಂದಿಸ್ತೇವೆ ನಾವು, ಜಾಗರಣ ವೇದಿಕೆಯಿಂದ ಅಭಿನಂದನೆ ಸಲ್ಲಿಸ್ತೇವೆ.
ನಾನು ವಿಜಯ್ ಸಪಳಿಗ, ತೆಳ್ಳಾರು ನಿವಾಸಿ. ನಾನು ಈ ಭಾಗದಲ್ಲಿ ನಾವು ಹಿಂದೆ ಹಲವಾರು ಪ್ರಕರಣಗಳಲ್ಲಿ ನೋಡಿದ್ದೇವೆ, ದನದ ಮಾಂಸ ಈ ಭಾಗದಲ್ಲಿ ಆಗ್ತಿತ್ತು. ಹಲವಾರು ಪ್ರಕರಣಗಳು ದಾಖಲಾಗಿ ನಮ್ಮ ಹಿಂದೂ ಸಂಘಟನೆಗಳ ಹೋರಾಟದ ಫಲವಾಗಿ ಆ ದನದ ಇಲ್ಲಿ ಮಾಂಸ ಮಾಡುವುದು ತಾತ್ಕಾಲಿಕ ಸಾಧಾರಣ ಮಟ್ಟಿಗೆ ಒಂದು 4-5 ವರ್ಷದಿಂದ 7-8 ವರ್ಷದಿಂದ ಕಮ್ಮಿ ಆಗಿತ್ತು, ಗೊತ್ತಿಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ಇವತ್ತು ನಿನ್ನೆ ರಾತ್ರಿ ಬಂದಿದೆ ಅಂತ ಹೇಳಿ ಮಾಹಿತಿ. ಈಗ ಅಕ್ರಮವಾಗಿ ಕಾಡು ಪ್ರಾಣಿ ಜಿಂಕೆಗಳ ಮಾಂಸ ಆಗ್ತಾ ಉಂಟಂತೇಳಿ ಈಗ ಮಾಹಿತಿ ಬರ್ತಾ ಇದೆ. ಪೊಲೀಸ್ ಇಲಾಖೆ, ಕಾರ್ಕಳದ್ದು ಎಲ್ಲ ಇಲಾಖೆಗಳು ಸೇರಿ ದಾಳಿ ಮಾಡಿ ನೋಡುವಾಗ ಕಾಡು ಪ್ರಾಣಿ ಬಂದಿದೆ. ಇದು ನಮ್ಮ ಊರಿನ ದುರ್ದೈವ.
ದನದ ಮಾಂಸಗಳ ಬೇಟೆಯಾಟ ಮುಗಿದ ನಂತರ ಈಗ ಕಾಡು ಪ್ರಾಣಿಗಳು ಬರ್ತಾ ಇದೆ. ನಮ್ಮೂರಿನ ನಮ್ಮ ಹಿಂದೂ ಸಂಘಟನೆ ಕಾರ್ಯಕರ್ತರಿಗೆ ಇದನ್ನು ಹೇಗೆ ಎದುರಿಸಬೇಕು, ಇದಕ್ಕೆ ಪೊಲೀಸರು ಭಾರಿ ಹೋರಾಟ ಮಾಡಿದ್ದಾರೆ. ದೊಡ್ಡ ಮಟ್ಟದಲ್ಲಿ ದಾಳಿ ಮಾಡಿ ಈ ಜಿಂಕೆ ಮರಿ ಎಲ್ಲ ಇತ್ತು ಅಂತ ಹೇಳ್ತಾರೆ ಈಗ ಹೊಟ್ಟೆಯಲ್ಲಿ, ಅದನ್ನೆಲ್ಲ ವಶಪಡಿಸಿಕೊಂಡಿದ್ದಾರೆ. ಇದು ನಮ್ಮ ಪೊಲೀಸರಿಗೊಂದು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.